ನೋಡಿ, ಇಲ್ಲಿ ನಾವು ಹಾರ್ಬರ್ ಫ್ರಂಟ್ ಅಂತ ಬಂದಿದೀವಿ. ಇಲ್ಲಿಂದ ಸೆಂಟೋಸಾ ಐಲ್ಯಾಂಡ್ಗೆ ಹೋಗೋದಕ್ಕೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ಕೇಬಲ್ ಕಾರು, ಅಲ್ಲೊಂದು ಕ್ರೂಸ್ ಇದೆ ನೋಡಿ, ಅಲ್ಲಿ ಕೇಬಲ್ ಕಾರ್ಸ್ ಹೋಗ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಲೈನು. ಸೊ ಅಲ್ಲಿಗೆ ಹೋಗ್ತಾ ಇದೀವಿ ಈಗ. Harbour front mall, Vivian mall ಅಂತ ಇದು, ಅಲ್ಲಿಗೆ ಬಂದಿದೀವಿ. ಸೊ ಅಲ್ಲಿಂದ ಈಗ ನೋಡಿ ಅಲ್ಲಿ ಹಾಕಿದ್ದಾರೆ ಹಾರ್ಬರ್ ಫ್ರಂಟ್ ಟವರ್ಸ್ ಅಂತ ಕಾಣಿಸುತ್ತೆ. ಸೊ ಅಲ್ಲಿಗೆ ಬಂದಿದೀವಿ. ಈಗ ಕೇಬಲ್ ಕಾರ್ ತಗೊಂಡು ಸೆಂಟೋಸಾ ಐಲ್ಯಾಂಡ್ಗೆ ಹೋಗ್ತಾ ಇದೀವಿ.
ಬೇಡ, ಇಲ್ಲಿ ಬೇಡ, ಅಲ್ಲಿ ನೋಡ್ಬಿಟ್ಟು ತಕೊಳ್ಳೋಣ.
ಇವೇ ವಿಡಿಯೋನೇ ತೆಗಿತಾ ಇದೀವಿ.
ಇಲ್ಲಿ ಟೈಮ್ ಇಲ್ಲ.
ಸೊ ಇಲ್ಲಿದ್ದಾರೆ ಎಲ್ಲ ಟೂರ್ ಪಾರ್ಟಿಸಿಪೆಂಟ್ಸ್ ನೋಡಿ, ಇಲ್ಲಿಂದಾನು ಕಾಣಿಸುತ್ತೆ ಕೇಬಲ್ ಕಾರ್.
ಬೇಗ ಬಾ.
ಕಾಣ್ತಾ ಇದೆ.
ಇಲ್ಲ.
ಇಲ್ಲ, ಎ ಸಿ ಇರುತ್ತೆ ನೋಡಿ.
ನಮಸ್ಕಾರ ಮಿತ್ರರೇ, ಡೇ ತ್ರೀಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ ಸೆಂಟೋಸಾ ಐಲ್ಯಾಂಡ್ಗೆ ನಾವು ಹೋಗ್ತಾ ಇರೋದನ್ನು, ಕೇಬಲ್ ಕಾರ್ ಎಕ್ಸ್ಪೀರಿಯನ್ಸ್ ನೋಡ್ತೀರಾ, ಮತ್ತು ಮ್ಯಾಡಮ್ ಟೂಸಾಡ್ಸ್ ಮತ್ತು ಸಿಲೋಸೋ ಬೀಚ್ ನಾವು ಎಂಜಾಯ್ ಮಾಡಿದ್ದನ್ನು ನೀವು ನೋಡ್ಬೋದು.
ಕಾಣಿಸುತ್ತೆ ಕೇಬಲ್ ಕಾರ್ಗಳು, ಅದರ ಹತ್ರ ಬಂದಿದೀವಿ. ಇನ್ನೇನು ನೋಡಿ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಕೇಬಲ್ ಕಾರ್ ಹೋಗ್ತಾ ಇದೆ. ತರ ಕೇಬಲ್ ಕಾರ್ ಇದು ಸೇಮ್ ಟ್ರಿವೆಂಡ್ರಮ್ ಅಲ್ಲಿ ಹೋಗಿದಲ್ಲ ಅದೇ ಸೇಮ್ ಇದಿದೆ, ಸೈಜ್ ಇದೆ. ಸೊ ಎಲ್ಲ ಹೋಗ್ತಾ ಇದೀವಿ ಇಲ್ಲಿ. ರೈಟ್.
ಸೆಂಟೋಸಾ ಐಲ್ಯಾಂಡಲ್ಲಿ ಸುಮಾರು ಅಟ್ರಾಕ್ಷನ್ಸ್ ಇದೆ. ಸೊ ಪೂರ್ತಿಯಾಗಿ ನೀವು ಸೆಂಟೋಸಾ ಐಲ್ಯಾಂಡ್ನ ನೋಡಬೇಕು ಅಂತಂದರೆ ಆಲ್ಮೋಸ್ಟ್ ತ್ರೀ ಡೇಸೇ ಬೇಕು ಅಂತ ನಾನು ಹೇಳ್ಬೋದು. ಯಾಕಂದರೆ ನೋಡಿ, ಯೂನಿವರ್ಸಲ್ ಸ್ಟುಡಿಯೋಸ್ಗೆ ಒಂದಿನ ಪೂರ್ತಿ ಬೇಕು. ಅದಲ್ಲದೆ ಮಿಕ್ಕಿದ್ದ ಬೇರೆ ಬೇರೆ ಅಟ್ರಾಕ್ಷನ್ಸ್ಗಳಿದ್ದಾವೆ ಸೆಂಟೋಸಾ ಐಲ್ಯಾಂಡ್ನಲ್ಲಿ. For example first Madame Tussauds ಇದೆ, ಅದಾದಮೇಲೆ ಸ ಸಿಲೋಸೋ ಬೀಚ್ ಇದೆ, ಅದು ಬಿಟ್ಟರೆ ಕೋ ಅಡ್ವೆಂಚರ್ ಕೋ ವಾಟರ್ ಪಾರ್ಕ್ ಅಂತ ಇದೆ, ಸಿ ಅಕ್ವೇರಿಯಂ ಇದೆ. ಸಿ ಅಕ್ವೇರಿಯಂ ಕ್ಲೋಸ್ ಆಗಿ ಹೋಗಿತ್ತು, ಇಲ್ಲ ನಾವು ಅದಕ್ಕೆ ಹೋಗಿರ್ತಾ ಇದ್ವಿ. ಅದು ಬಿಟ್ಟರೆ ಇನ್ನೂ ಸುಮಾರು ಅಟ್ರಾಕ್ಷನ್ಸ್ಗಳು ಸೆಂಟೋಸಾ ಒಳಗಡೆನೇ ಇದೆ. ಈವ್ನಿಂಗ್ ಸೆವೆನ್ ಫಾರ್ಟಿ ಫೈವ್ಗೆ ಒಂದು ವಿಂಗ್ಸ್ ಆಫ್ ಟೈಮ್ ಅಂತ ಒಂದು ಶೋ ಇದೆ, ಲೈಟ್ ಶೋ. ಸೊ ಅದು ಬೀಚ್ ಹತ್ರ ನಡೆಯುತ್ತೆ. ಸೊ ಈ ರೀತಿ ಸುಮಾರು ಅಟ್ರಾಕ್ಷನ್ಸ್ ಸೆಂಟೋಸಾ ಐಲ್ಯಾಂಡಲ್ಲೇ ಇದೆ.
ಹಾ ಹೌದು. ಹಾ ಒಂದ್ಸಲಿ ಸರಿ, ಇನ್ನೊಂದ್ಸಲಿ ನೋಡೋಣ, ಟ್ರೈನಲ್ಲಿ ಟ್ರೈ ಮಾಡ್ಬೋದು ನೆಕ್ಸ್ಟ್ ಟೈಮ್. ನಾಳೆ ಬರ್ಬೇಕಲ್ಲ ತಿರ್ಗಾ. ನಾಳೆನು ಹಾ.
ಆದರೆ ಮೇನ್ ಮೇನ್ ಅಟ್ರಾಕ್ಷನ್ಸ್ ನೋಡ್ತೀವಿ ಅಂತಂದರೆ ಒಂದಿನ ಸೆಂಟೋಸಾ ಮತ್ತು ಒಂದಿನ ಯೂನಿವರ್ಸಲ್ ಎಕ್ಸ್ ಸ್ಟುಡಿಯೋಸ್ನ ನೀವು ಕವರ್ ಮಾಡ್ಕೋಬೋದು. ಸೊ ನಮ್ಮ ಓವರಾಲ್ ಎಕ್ಸ್ಪೀರಿಯನ್ಸ್ ಮಾತ್ರ ಬ್ಯೂಟಿಫುಲ್ ಆಗಿತ್ತು. Completely nature filled adventurous days ಇದು.
ಅಲ್ಲಿಗೆ ರೀಚ್ ಆದ್ರೆ ಮುಗೀತು ಸೊ ನೋಡಿ, ಬಂದಿದ್ದೀವಿ ಸೆಂಟೋಸಾ. ಕೇಬಲ್ ಕಾರ್ ಜರ್ನಿ ಆದ್ಮೇಲೆ ಮುಗಿದ್ಮೇಲೆ ಒಂದ್ ಮಾಲ್ ಒಳಗಡೆಯಿಂದ ಬಂದ್ಬಿಟ್ಟು ಈ ತರ ಲ್ಯಾಂಡ್ ಆಗ್ತೀವಿ. ಸೊ ಇಲ್ಲಿ ಮೋಸ್ಟ್ಲಿ ಅದೇ ಅಲ್ಲ ಇದು ಮ್ಯಾಡಮ್ ಟುಸಾಡ್ಸ್ ನೇಹ ಅಲ್ಲೇ ಇದೆ ನೋಡು, ಮ್ಯಾಡಮ್ ಟುಸಾಡ್ಸ್ ಅಲ್ಲೇ ಅಲ್ಲಿದೆ. ಇದು ಸ್ಕೈ ಹೆಲಿಕ್ಸ್ ಅಂತ, ಇದೆಲ್ಲ ಹಿಂಗ್ ಮೇಲ್ ಹೋಗೋದೇನೋ ಇದೆ. ಸೊ ನೋಡಿ, ಇದೇನೋ ಇದೆ ಇಲ್ಲಿ.
ಬರ್ಡ್ಸ್ ಏನೇನೋ ಇದೆ ನೋಡಿ, ಕಾಣಿಸ್ತಾ ಇದೆ ಬರ್ಡ್ಸ್. ಹಾ ಬಂದ್ರೆ ಈ ತರ ಎಲ್ಲ ಇದೆ ನೋಡಿ. ಅದೇ ಮ್ಯಾಡಮ್ ಟುಸಾಡ್ಸ್ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಮ್ಯಾಡಮ್ ಟುಸಾಡ್ಸ್ ಮೇಲ್ಗಡೆ ಕೇಬಲ್ ಕಾರ್ಗಳು ಹೋಗ್ತಾ ಇದಾವೆ. ಯೂನಿವರ್ಸಲ್ ಸ್ಟುಡಿಯೋಸ್ಗೆ ಹೋಗೋದಕ್ಕೆ ಅದರದ್ದು ಬೇರೆ ಎಲ್ಲೋ ಹಿಂಗೆಲ್ಲೋ ಟರ್ನ್ ಆಗಿ ಅದು ಹೋಗುತ್ತೆ. ಇಲ್ಲಿ ಹಾಕಿದಾನೆ ನೋಡಿ ಏನೇನಿದೆ ಅನ್ಬಿಟ್ಟು. ಸೊ ಇಲ್ಲಿ ಸಿಲೋಸಾ ಪಾಯಿಂಟ್, ಇಲ್ಲಿ Siloso Point, Mount Imbiah nature trail, four D adventure land ನೋಡಿ. ಇಲ್ಲೆಲ್ಲ you are here ಅಂತ ಹಾಕಿದ್ದಾರೆ ನೋಡಿ. ಕೈಲಾಶ್ ಪರ್ಬತ್, ಕೇಬಲ್ ಕಾರ್ ಇದೆಲ್ಲ ಇದೆ. ಮ್ಯಾಡಮ್ ಟುಸಾಡ್ಸ್ ಇಲ್ಲಿದೆ ನೋಡಿ. ಇದು ಯೂನಿವರ್ಸಲ್ ಸ್ಟುಡಿಯೋಸ್ ಈ ಇದ್ರಲ್ಲಿ ಬರಲ್ಲ, ಬೇರೆ ಇನ್ನೊಂದು ಸ್ಟೇಷನ್ ಅದು ಯೂನಿವರ್ಸಲ್ ಸ್ಟುಡಿಯೋಸ್ಗೆ. ನಾಳೆ ಬರ್ತೀವಿ ನಾವು ಅದಕ್ಕೆ. ಅದೇನು ಅಂತ ಫಿಗರ್ ಔಟ್ ಮಾಡ್ಕೋಬೇಕು ಈಗ್ಲೇನೆ. ಸೊ ಮ್ಯಾಡಮ್ ಟುಸಾಡ್ಸ್ ಒಂದಿದೆ ಇಲ್ಲಿ ಮೈನ್. ಸೊ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಬಟ್ ಅದೇ ಕೇಬಲ್ ಕಾರ್ಗೆ ಸಿಕ್ಸ್ ತೌಸಂಡ್ ರುಪೀಸ್ ಆಯ್ತು ಮೂರು ಜನಕ್ಕೆ. ಒಬ್ರಿಗೆ thousand eight fifty or two thousand ಏನೋ ಆಗುತ್ತೆ ಅನ್ಸುತ್ತೆ. ಆಮೇಲೆ ಮ್ಯಾಡಮ್ ಟುಸಾಡ್ಸ್ಗೆ ಒಂದು ಸಿಕ್ಸ್ ತೌಸಂಡ್ ಆಗುತ್ತೆ. ಅದು ಟೂ ತೌಸಂಡ್ ಪರ್ ಟಿಕೆಟ್ ಆ ಥರ ಏನೋ ಇದೆ. ತೌಸಂಡ್ ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಏನೋ ಬರುತ್ತೆ. ಅಲ್ಲ ಹೋಗೋಣ. ಸೊ
ಸೆಂಟೋಸಾ ಐಲ್ಯಾಂಡಲ್ಲಿ ಓಡಾಡೋದಕ್ಕೆ ಇದು ಒಂಥರ ಒಂದು ಐಲ್ಯಾಂಡ್, ಅಂದರೆ ಸುತ್ತಲೂ ನೀರಿದೆ. ಅಲ್ಲಿಂದ ನೀವು ಸಿಟಿಯಿಂದ ಇದನ್ನು ಕ್ರಾಸ್ ಮಾಡಿಕೊಂಡು ನೀರನ್ನ ಕ್ರಾಸ್ ಮಾಡಿಕೊಂಡು ಐಲ್ಯಾಂಡ್ನ ತಲುಪಬೇಕು. ಸೊ ಹೋಗೋದಕ್ಕೆ ಬೇಕಾದಷ್ಟು ದಾರಿಗಳಿದ್ದಾವೆ. ಒಂದು ಏನಂದರೆ ಈ ಕೇಬಲ್ ಕಾರ್. ಕೇಬಲ್ ಕಾರ್ ಆದರೆ ನಿಮಗೆ ಒಬ್ಬರಿಗೆ ಹತ್ತತ್ರ ಎರಡು ಸಾವಿರ ರೂಪಾಯಿ ಆಗುತ್ತೆ. ಸೊ ಟೋಟಲ್ ಮೂರು ಜನಕ್ಕೆ ನಮ್ಗೆ ಆರು ಸಾವಿರ ರೂಪಾಯಿ ಆಯಿತು. ಅದಿಲ್ಲ ಅದು ಬೇಡ ಅಂತಂದರೆ ನೀವು ಮೋನೋರೈಲ್ ಕೂಡ ತೊಗೊಂಡು <clears throat> ಇಲ್ಲಿ ಬರ್ಬೋದು. ಸೆಂಟೋಸಾ ಲ್ಯಾಂಡ್ ಆದ ತಕ್ಷಣ ನಾವು ಹೋಗಿದ್ದು ಮ್ಯಾಡಮ್ ಟುಸಾಡ್ಸ್ಗೆ. ಮ್ಯಾಡಮ್ ಟುಸಾಡ್ಸ್ ಸಿಂಗಾಪುರ್, ಲಂಡನ್ನಲ್ಲೂ ಕೂಡ ಇದೆ ಇದು.
ಹತ್ರ ನೋಡಿ ಇದೆ ಮ್ಯಾಡಮ್ ಟುಸಾಡ್ಸ್ ಬಂದಿದ್ದೀವಿ. ಸೆಂಟೋಸಾ ಐಲ್ಯಾಂಡ್ ನಲ್ಲಿ ಇದೆ ಇದು ಕೇಬಲ್ ಕಾರ್ ಮೂಲಕ. ನೋಡಿ ಈಗ ಟಿಕೆಟ್ ಎಲ್ಲಿದೆ ನೋಡ್ಬೇಕು. ಆ ಕಡೆ ಮೋಸ್ಟ್ಲಿ. ಇದನ್ನ ನಾನು ರಿಡೀಮ್ ಮಾಡಲ್ಲ, ಕ್ಲೂಕಲ್ ರಿಡೀಮ್ ಮಾಡಲ್ಲ. ಕ್ಲೂಕಲ್ಲೂ ಬೈ ಮಾಡ್ಬಿಟ್ಟು ಇನ್ಸ್ಟೆಂಟ್ ಮಾಡ್ಕೋಬಹುದು, ಹಂಗೆ ಮಾಡ್ತೀನಿ ನೋಡೋಣ ಬನ್ನಿ. ಕ್ಲೂಕಲ್ಲೇ ಮಾಡ್ಬಿಟ್ಟು ಇದು ಮಾಡೋಣ. ಅಮಿತಾಬ್ ಬಚ್ಚನ್ ಇದ್ದಾರೆ ಇಲ್ಲಿ ನೋಡಿ. ಇಲ್ಲಿ ಅಮಿತಾಬ್ ಬಚ್ಚನ್. ಮತ್ತೆ ಇಲ್ಲಿ ಹೋದ್ರೆ ನಿಮಗೆ ವರುಣ್ ಧವನ್, ವರುಣ್ ಧವನ್ ಇದ್ದಾರೆ. ಆಮೇಲೆ ಇಲ್ಲಿ ಬಂದ್ರೆ ನಿಮಗೆ ಕರಿ
ಇಲ್ಲಿ ಬಾಲಿವುಡ್ ಸ್ಟಾರ್ಗಳು, ಹಾಲಿವುಡ್ ಸ್ಟಾರ್ಗಳು ಈ ರೀತಿ ಅವ್ರದ್ದು ಎಲ್ಲ ವ್ಯಾಕ್ಸ್ ಮ್ಯೂಸಿಯಂ ಬೇಸಿಕಲಿ ಇದು. ಸೊ ನೋಡಿ, ವ್ಯಾಕ್ಸ್ ಸ್ಟ್ಯಾಚ್ಯೂ ಇರುತ್ತೆ, ತುಂಬ ನ್ಯಾಚುರಲ್ ಆಗಿ ತುಂಬ ಚೆನ್ನಾಗಿ ಅದನ್ನ ಪ್ರೆಸೆಂಟ್ ಮಾಡಿದ್ದಾರೆ. ಅದಲ್ಲದೆ ಸುತ್ತ ಅವರು ಕ್ರಿಯೇಟ್ ಮಾಡಿರೋ ಆ್ಯಂಬಿಯನ್ಸ್ ಆಗಲಿ ಮತ್ತು ಕೆಲವೆಲ್ಲ ಯುನೀಕ್ ಶೋಗಳು ಅವೆಲ್ಲ ನೋಡಿದ್ರೆ ಇದು ವರ್ತ್ ವಿಸಿಟಿಂಗ್ ಅಂತ ಹೇಳ್ಬೋದು ಮ್ಯಾಡಮ್ ಟುಸಾಡ್ಸ್ನ.
ನೋಡಿ, ಸ್ಪೈಸ್ ಬಾಕ್ಸ್,
ಯೂಶ್ವಲಿ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಅಷ್ಟು ಇಷ್ಟ ಆಗದೆ ಇರ್ಬೋದು.
ಗಣೇಶ್ ಬೆಂಗಳೂರು ಬೇಕರಿ ಎಲ್ಲ ಹಾಕಿದ್ದಾರೆ. Audition.
Welcome, welcome, welcome to the Ultimate Star Experience. We're looking for new talents. Are you guys ready to be the next big star? All right, now look really afraid, like something terrible is gonna happen. Go!
Oh no, terrible has happened.
And jump!
Jump ಮಾಡು.
Good job, good job. All right, but now show me your most angry expression.
ಏ angry angry
Two, one, go!
angry express. ಚಪ್ಪಲಿ super angry express.
I think you have what it takes to be the next movie star. Keep up the good work.
Very nice.
ಸಿಂಗಾಪುರ್ದು history ಮತ್ತು ಮುಂಚೆ ಹೇಗಿತ್ತು, ಇವಾಗ ಯಾವ ರೀತಿ ಅದು ಡೆವಲಪ್ಮೆಂಟ್ ಆಗಿದೆ, ಆಮೇಲೆ ಅವ್ರದ್ದು ಫ್ರೀಡಮ್ ಫೈಟ್ದು ಸ್ಟ್ರಗಲ್ ಹೇಗಿದೆ, ಬ್ರಿಟಿಷರ್ಸು ಸಿಂಗಾಪುರ್ನ ಆಕ್ಯುಪೈ ಮಾಡ್ಕೊಂಡಿದ್ರು, ಅಲ್ಲಿ ಅವರಿಂದ ಫ್ರೀಡಮ್ ತೊಗೊಂಡಿದ್ದಾರೆ ಸೇಮ್ ಇಂಡಿಯಾ ರೀತಿಯೇ. ಸೊ ಅವೆಲ್ಲ ಹಿಸ್ಟ್ರಿಗಳನ್ನ ಇದರಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಈ ತರ ಇದೆ ಇದು. ಹಾಲಿವುಡ್ದು ಎಲ್ಲ ಹಿಸ್ಟ್ರಿ, ಇದು ಹಿಸ್ಟ್ರಿ ಥೀಮ್ ಇದೆ ಆಕ್ಚುಲಿ.
ಇದು ಕ್ಲಿಕ್ ಮಾಡ್ಕೊ ಮನೆ.
ಹಾರ್ಬರ್ ಪೋರ್ಟ್ ನೋಡಿ, beginning of a harbour port. ಅಂದ್ರೆ ಇದು ಸಿಂಗಾಪುರ್ ಹಿಸ್ಟ್ರಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ರೈಸಿಂಗ್ ಟ್ರೇಡ್ ಹಬ್ ನೋಡಿ ಹಾಕಿದ್ದಾರೆ. ಯಾವ ತರ ಇದು ಸ್ಟಾರ್ಟ್ ಆಯ್ತು. ಇದು ಆಕ್ಚುಲಿ ಒಂದು ಫಿಶಿಂಗ್ ವಿಲೇಜ್ ಇದು ಆಕ್ಚುಲಿ ಸಿಂಗಾಪುರ್. ಸೊ ಅದ್ರ ಹಿಸ್ಟ್ರಿ ಬಗ್ಗೆ ಎಲ್ಲ ಇದರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಇದರಲ್ಲಿ ನೋಡಿ ಇಲ್ಲಿ ನೋಡಿ, ಫಿಶಿಂಗ್ ವಿಲೇಜ್ ಇದು ಆಕ್ಚುಲಿ ಒಂದು.
ಚೈನೀಸ್ ಅವರೆಲ್ಲ ಇದ್ರಂತೆ.
ಸೊ ಅದ್ರ ಬಗ್ಗೆ ಎಲ್ಲ ಇಲ್ಲಿ ಎಕ್ಸ್ಪ್ಲನೇಷನ್ ಇದೆ.
ಮಧು, ನನ್ ಚೆನ್ನಾಗಿ ನಂದು ಫೋಟೋಗಳೆಲ್ಲ
ಚೆನ್ನಾಗಿ ಬಂದಿದೆ
ನಾನು ಸ್ಟೇಟಸ್ ಹಾಕೋತೀನಿ, ಡಿ ಪಿ ಹಾಕೋತೀನಿ.
ನೋಡಿ, ಈ ತರ ಇದೆ ಇಲ್ಲಿ. ಬಾ, ಆ ಕಡೆ ಹೋಗೋಣ ಒಂದು. ಆಯ್ತು, ಇಲ್ಲೂ ನೋಡೋಣ ಏನಿದೆ ಇಲ್ಲಿ. ಏನ್ ಹಾಕಿದ್ದಾರೆ ಓದ್ಕೋಬಹುದು. ಇದೇನೋ ಇದೆ, ಎಕ್ಸ್ಕ್ಯೂಸ್ ಮೀ, ಈ ತರ ಇದೆ ಇದೇನೋ ಫುಲ್ ಡಿಸೈನ್ಸ್, ಈ ತರ ವಿಲೇಜ್ ಥೀಮ್ ಎಲ್ಲ ಮಾಡಿದ್ದಾರೆ. ಈ ತರ ಬಂದು ಇದ್ರು ಹಂಗೆ ಅಂತ ಯಾವ ತರ ರಿಮಾರ್ಕಬಲ್ ಆಗಿ ಸಿಟಿ ಡೆವಲಪ್ ಆಗಿದೆ ಸಿಂಗಾಪುರ್ ಅನ್ನೋದನ್ನ ತೋರಿಸಿದ್ದಾರೆ ಇಲುಸ್ಟ್ರೇಷನ್ಸ್ ಮೂಲಕ. ಬನ್ನಿ ಮುಂದೆ ಹೋಗೋಣ ಈಗ. Strike a pose in history ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಫುಲರ್ಟನ್, ಫುಲರ್ಟನ್ ಇದ್ದಿದ್ದು ನೋಡಿ, ಅದ್ರ ಬಗ್ಗೆ ಹಿಸ್ಟ್ರಿ ಎಲ್ಲ ಇದೆ.
ಅದೇ ನಿನ್ನೆ ನೋಡ್ತಾ ಏನಿದು ಏನಿದು
ಇದು ಫುಲರ್ಟನ್ ಬಿಲ್ಡಿಂಗ್, ಅದ್ರ ಬಗ್ಗೆ. ಓ, ಇದು ಟಚ್ ಸ್ಕ್ರೀನ್ ಕೊಟ್ಟಿದ್ದಾರೆ. ಚೇಂಜ್ ಮಾಡು, ಬೇರೆ ನೋಡೋಣ. ಕ್ಲಿಫರ್ಡ್ ಪಿಯರ್ ಮುಂಚೆ ಹೆಂಗಿತ್ತು, ಇವಾಗ ಹೆಂಗಿದೆ ಅಂತ ನೋಡಿ. New harbour, wow.
Marina Bay.
Marina Bay ನೋಡಿ, ಇಲ್ಲೇ ಇದೆ ಮರೀನಾ ಬೇ. ಎದುರುಗಡೆ ಇರೋ ಬ್ಯಾಂಕ್ಸ್ ಎಲ್ಲ ಇತ್ತಲ್ಲ, ಅದೇ ಎಲ್ಲ ಇಲಿಸ್ಟ್ರೇಷನ್ಸ್ ಇದೆ. Bustling port of trade and migration. ಇಲ್ಲಿ ಇದೆಲ್ಲ ಇದೆ, ಏನೋ ಇದೆ ಇಲ್ಲಿ ನೋಡಿ.
Ask me who who are you?
spices ಇದು ಎಲ್ಲ Business ಮಾಡೋಕ್ಕೆ ಬಂದಿರೋದೆಲ್ಲ ಅವಾಗ.
Welcome.
Welcome.
How may I help?
ನೋಡಿ ಇಲ್ಲಿ ನೋಡಿ, interactive.
What brings you to say it is nice, my friend?
ಅದಕ್ಕೆ
ಯಾರೋ ತಮಿಳ್ ಅವ್ರದ್ದು ಅನ್ಸುತ್ತೆ
నాకు అర్థమైంది.
ಮಾತಾಡ್ತಾರ ಅವ್ರು. ನೋಡಿ, ಎಲ್ಲ ಟ್ರೇಡಿಂಗ್ ಸ್ಪೈಸಸ್ ಇದೆಲ್ಲ ಮಾಡೋದು.
అడుగు, క్వశ్చన్ అడుగు.
Congratulations.
ನೋಡಿ, ಏನೋ ಹೇಳ್ತಾ ಇದ್ದಾನೆ,
కంగ్రాచులేషన్ చెప్తున్నా.
ಇದೆಲ್ಲ ನಾವು ಓದಿದೀವಿ ಇದೆಲ್ಲ.
Because your Indian. One
ಏನೋ ಹೇಳ್ತಾ ಇದೆ. ವಣಕ್ಕಂ, ಟಾಕ್ ಟು ಮೀ.
To me అడుగు ఏదైనా క్వశ్చన్.
Vanakkam. Welcome.
Vanakkam. What is your name?
How may I help, my young friend?
Vanakkam.
I sense you are a bit lost in this tropical heat.
What is your name? Telugu Telugu.
Allow me to guide you to the Chettiar Temple.
ಇಲ್ಲ, ಪಾಸ್ ಮಾಡಿ,
As its Vibhuti on forehead and a Chettiar, I am proud of my heritage and the rich history of.
stop ಮಾಡಿ ಫೋಟೋ ತೆಗಿ.
As a moneylender, I have had the privilege of working with many people from all walks of life, from farmers to merchants, mechanics.
ನೋಡಿ ಹೆಂಗಿದೆ full ಚೆನ್ನಾಗಿ ಮಾಡಿದ್ದಾರೆ Madame Tussauds ಒಳಗಡೆ ಇದೆಲ್ಲ themes ಎಲ್ಲ create ಮಾಡಿ. Continue your journey this way. Simha Simha sound ಬಂತು ಹಂಗೆ. ಬಾನಿಯಾ ಸ್ಟ್ರೀಟ್ ಸೆಟಲ್ಮೆಂಟ್ ಏರಿಯಾ ಇಲ್ಲಿ ನೋಡಿ ಹೆಂಗಿದೆ ಅಂತ ಕಾಣಿಸ್ತಾ ಇದೆ. Commercial square. Continue your journey this. ಈಗ ಇಲ್ಲಿ ಯಾವುದೋ ಒಂದು ನೈನ್ಟೀನ್ ಹಂಡ್ರೆಡ್ಸ್ ಅಂತ ಹಾಕಿದ್ದಾರೆ. ಸಿಂಗಾಪುರ್ನ ಹಿಸ್ಟ್ರಿ ಹಿಸ್ಟ್ರಿ ಎಲ್ಲ ತೋರಿಸ್ಕೊಂಡು ಬರ್ತಾ ಇದ್ದಾರೆ. ನೋಡಿ ಇದು ಹೆಂಗಿದೆ. Need to refresh.
So Jane, you don't find me here.
ನೋಡಿ ಏನೋ ಹೇಳ್ತಾ ಇದೆ ಅದು, ಏನೋ ಮಾತಾಡ್ತಾ ಇದೆ ಸ್ಕ್ರೀನ್ ಮೇಲೆ.
Ni hao.
ನಮಗ್ ಗೊತ್ತಾಗ್ತಾ ಇಲ್ಲ ಏನ್ ಹೇಳ್ತಾ ಇದೆ. Those who did not live with their employers jointly rent rooms in Chinatown. ನೋಡಿ, ಚೈನಾ ಟೌನ್ ಅಲ್ಲಿ ರೂಮ್ಸ್ ನ ರೆಂಟ್ ಮಾಡ್ಕೊಂಡು ಇದ್ರಂತೆ. ಅಲ್ಲಿ ನಿಂತ್ಕೋಗು, ಫೋಟೋ ತೆಗಿತೀನಿ.
ಬೇಡಪ್ಪ, ಇಲ್ಲಿ ಚೆನ್ನಾಗಿಲ್ಲ.
ಅಲ್ಲೋಗ ನೇಹ ಬಾ ನೇಹ, ನಿನ್ ಫೋಟೋ ತೆಗಿತೀನಿ. ನೋಡಿ ಇಲ್ಲಿ
సెల్ఫీ తీసుకునే కదా మనమే లాస్ట్
ನೋಡಿ, coolies coolies the backbone of early Singapore ಅಂತೆ. ಕೂಲಿಗಳು, ಫಿಶರ್ಮ್ಯಾನ್ಗಳು ಎಲ್ಲ ಇದ್ರು. ಹೋಗಿ ಆಡಿಷನ್
ಅಂತ ಮಾಮ್ಸ್ ಎಲ್ಲಿದ್ದೀರಾ ನೋಡಿ, ಮಾಮ್ಸ್ ಚೈನಾ ಟೌನ್ ಬಂದ್ಬಿಟ್ಟು ಯಾಕೆ ಮಾಮ್ಸ್ ಇಷ್ಟೊಂದು ಕಾಸ್ಟ್ಲಿ ಇಕ್ಕಿದೀರಾ ಎಲ್ಲ, ನಾವ್ ಎಲ್ಲಿಂದ ಎತ್ಕೊಂಡ್ ಬರೋದು?
ಜ್ವರ ಮಾತಾಡಿ.
What is this mom?
China town ಅಂತ ಸಿಂಗಾಪುರ್ ಚೈನಾ
ಕುತ್ಕೊಳ್ಳಿ ಮಾಮ್ಸ್, ಇದ್ರೆ ನಮಸ್ಕಾರ ಮಾಡಿ.
ಸರಿ ಮಾಮ್ಸ್, ದುಡ್ಡು ಕೊಡ್ತಾ ಇಲ್ಲ ಅನ್ಸುತ್ತೆ, ನಾವು ಹೋಗ್ ಬರ್ತೀವಿ ಮಾಮ್ಸ್, ಬಾಯ್. ಇಲ್ಲಿಂದ ಇಳಿಯಕ್ಕಾಗಲ್ಲ.
ನೋಡಿ ಮಿತ್ರರೇ, ಹೇಗಿದೆ ಅಂತ ಇಲ್ಲಿ. ಏನಾಗಲ್ಲ, ಹಾಕೊಳಕ್ಕೆ ಅಂತಾನೆ ಇಟ್ಟಿರೋದೆ. ನೋಡಿ, ಚೈನಾ ಟೌನ್ ಸ್ಟ್ರೀಟ್ಸ್ ಮೊದ್ಲು ಹೆಂಗಿತ್ತು, ಇವಾಗ ಹೆಂಗಿದೆ ಅಂತ ತೋರಿಸ್ತಾರೆ ಇದರಲ್ಲಿ. ನೋಡಿ, ಈ ತರ ಇದೆ. ಪ್ರೆಸೆಂಟ್ ಅಲ್ಲಿ ಈ ತರ ಇದೆ, ಪಾಸ್ಟ್ ಅಲ್ಲಿ ಹಿಂಗಿತ್ತು. ನೋಡಿ, ಮುಂಚೆ ಹಿಂಗಿದ್ದಿದ್ ರೋಡ್ ಇವಾಗ ಹಿಂಗ್ ಮಾಡಿದ್ದಾರೆ. ಈಗ ಬ್ಯಾಕ್ ಹೋಗಿ, ಹಾ, ಚೈನಾ ಟೌನ್ ಅಲ್ಲಿ ಹಿಂಗಿತ್ತು ನೋಡಿ, ಇವಾಗ ಹಿಂಗಿತ್ತು.
ಚೈನಾ ಟೌನಾ? ಇವಾಗ ಹೆಂಗಿದೆ?
ಹಾ, ಇವಾಗ ಹಿಂಗಿದೆ ನೋಡಿ. ನೋಡಿ, ಇಂಟ್ರಾಕ್ಟಿವ್ ಗೇಮ್ ಇದು. ಗೇಮ್ ಅಲ್ಲಿ ಆಡಕ್ ಟೈಮ್ ಆಗಲ್ಲ. ಚೆನ್ನಾಗಿತ್ತು. ನೆಕ್ಸ್ಟ್ ಇಲ್ಲಿ ನೋಡಿ, ವಾ ಹೆಂಗ್ ಟೈಲರ್, ಟೈಲರ್ಗಳು ನೋಡಿ, ರಶೂದ್ ಜನರಲ್ ಮರ್ಚೆಂಟ್ಸ್, ಹೂವಾ ಬಿಲ್ಡಿಂಗ್ ಕಟ್ಟೋರು ನೋಡಿ, ಇಬ್ರಾಹಿಂ ಅಂಡ್ ಸನ್ಸ್, ತರಕಾರಿಗಳು, ಅಳಗುಳಿ ಮಣೆ ಆಡ್ತಾ ಇದ್ದಾರೆ. ಥಿಯೇಟರ್ ನೋಡಿ, ಥಿಯೇಟರ್ ಕುತ್ಕೊಂಡು ಪಿಕ್ಚರ್ ಗಿಚ್ಚರ್ ನೋಡ್ಬೋದು. ಹೌಸ್ ರೀಲ್ ನೋಡಿ, ಇಲ್ಲಿ ಪಿಕ್ಚರ್ ಗಿಚ್ಚರ್ ನೋಡ್ಬೋದು ಕುತ್ಕೊಂಡು. ಥಿಯೇಟರ್ ಪಿಕ್ಚರ್ ಥಿಯೇಟರ್ ನಡೀತಾ ಇದೆ ನೋಡಿ. ಫುಲ್ ಹಿಸ್ಟ್ರಿ ತೋರಿಸ್ತಾ ಇದ್ದಾರೆ ಅದ್ರ ಬಗ್ಗೆ, ಸಿಂಗಾಪುರ್ ಹಿಸ್ಟ್ರಿ ಬಗ್ಗೆ ಮೂವಿ ಬರ್ತಾ ಇದೆ ನೋಡಿ. ಈ ತರ ಸ್ಟಾರ್ಮ್ ಕ್ಲೌಡ್ಸ್ ನೋಡಿ.
Singapore
ನೋಡಿ, ಅಪ ಖಬಾರ್.
Selamat pagi. Welcome to Malay Regiment during War.
Who are you?
A typical signboard
ವಾಲೇಕುಮ್ ಸಲಾಂ ಮಚ್ಚ.
Who are you?
but I three. I understand. Here to answer questions. Malay Regiment if you like.
ಅದೇನ್ ಹೇಳ್ತಾನ ಬೊಗಳ್ತಾವನ ಗೊತ್ತಾಗ್ತಾ ಇಲ್ಲ ನಮಗೆ.
Regiment of Pakistan. Malay Regiment Soldier What would you like?
ಬನ್ನಿ ನೋಡೋಣ.
Malay Regiment or Battle?
Moms, English ಅಲ್ಲಿ ಮಾತಾಡೋದು.
ನೋಡಿ ಹೇಗಿದೆ ಇದು. ಓಹೋ, ಇಲ್ಲಿ ನೋಡಿ, ಆರ್ಮಿ ಮೆನ್ ಎಲ್ಲ ಹೋಗಿರೋ ತರ ಆರ್ಮಿ ಸೌಂಡ್ಗಳು ನೋಡಿ ಹಂಗೆ ಬರ್ತಾ ಇದೆ
ಸಡನ್ ಆಗಿ ಏನಾದ್ರು ಬಂತು ಸುಮ್ಮನೆ ಆಟಕ್ಕೆ ಅಂತ ಭಯ.
ನೋಡಿ. ಶೂಟಿಂಗ್ ನಡೀತಾ, ಶೂಟ್ ನಡೀತಾ ಇದೆ, shoot ಮಾಡ್ತಾ ಇದ್ದಾರೆ.
ಇದು World War two, nineteen forty five.
World War Two, end of Japanese occupation, Singapore path to independence. Japanese ಅವರು ಇದನ್ನ ಕಬ್ಜಾ ಮಾಡ್ಕೊಂಡ್ಬಿಟ್ಟಿದ್ರಂತೆ. ಅದನ್ನ ಆಮೇಲೆ ಇಂಡಿಪೆಂಡೆನ್ಸ್ ಸಿಕ್ಕಿ ಇಷ್ಟು ಚೆನ್ನಾಗಿ ಅವರು ಡೆವಲಪ್ ಮಾಡಿದ್ದಾರೆ. ಸಿಟಿ ಹಾಲ್ ನೋಡಿ, ಸಿಟಿ ಹಾಲ್ ಅಂತ ಇದೆಯಲ್ಲ ಅದೇ ಇದು. ಇವಾಗೊಂದು ಸಿಟಿ ಹಾಲ್ ಈ ತರ ಇದೆ, ಮೊದ್ಲೇ ಆ ತರ ಇತ್ತು ನೋಡಿ. ಇಲ್ಲಿ ಫುಲ್ ಹಳೆ ಬಿಲ್ಡಿಂಗ್ ಅದೇ ರಿಸ್ಟೋರೇಷನ್ ಮಾಡಿರ್ತಾರೆ.
ಏ ಗುಡಿಸ್ತಾ ಇದೆ, ಎತ್ಕೋಪ ಅದು. ಸಿಟಿ ಹಾಲ್ ಆಯ್ತು.
ಆ Japanese in Malaya surrender at Singapore. ನೋಡಿ, ಇದು ನೋಡಿ, ಇದು ಒಂದು ಫೋಟೋ ತೆಕ್ಕೋಣ ಓದ್ಕೊಳಕ್ಕೆ.
ಬ್ರಿಟನ್, ಆಸ್ಟ್ರೇಲಿಯಾ ತೆಗಿತೀನಿ.
ನೋಡಿ, ರೋಡ್ ಟು ಇಂಡಿಪೆಂಡೆನ್ಸ್, ಇದೆಲ್ಲ ಫೋಟೋ ತೆಕ್ಕೋಬೇಕು, ಆಮೇಲೆ ಓದ್ಕೋಬಹುದು ನೋಡಿ.
Continue your journey this way ಅಂತ ಇದೆ. ಫುಲ್ ಇದು ಹಿಸ್ಟ್ರಿ, ಇದು ಪೂರ್ತಿ ಸಿಂಗಾಪುರ್ ಬಗ್ಗೆ ಹಿಸ್ಟ್ರಿನ ಕ್ರಿಯೇಟ್ ಮಾಡಿದ್ದಾರೆ ಅವರು. ಇದು ಬಾಲಿವುಡ್ ಹಾಲಿವುಡ್ ಅಲ್ಲ, ಇದು ಸಿಂಗಾಪುರ್ದ ಹಿಸ್ಟ್ರಿ ಬಗ್ಗೆ ಎಲ್ಲ ತೋರಿಸ್ಕೊಂಡು ಬರ್ತಾರೆ. ಕಂಪ್ಲೀಟ್ ಥ್ರಿಲ್ ಕೋಸ್ಟ್ ಸಿಂಗಾಪುರ್ ಇದು. ಒಂದು ಹದಿನಾರೇನೋ ಯೂನಿಟ್ಸ್ ಇದೆ ಟೋಟಲ್. ನೋಡಿ ಸಿಂಗಾಪುರ್ ಅಂತ ಇದೆ, ಸಿಂಗಾಪುರ್ ಅಂತ ತೋರಿಸ್ತಾ ಇದೆ. ಈ ತರ ಬೋಟ್ ಹೋಗುತ್ತೆ, ಈ ತರ ಬೋಟಲ್ಲಿ ಹೋಗ್ತಾ ಇದೀವಿ ನೋಡಿ. ಈ ರೀತಿ ಬೋಟಲ್ಲಿ ಹೋಗ್ತಾ ಇದೀವಿ, ಸಖತ್ತಾಗಿದೆ.
Okay, guests, if you notice that your boat is balanced, please balance out the boat.
wow, super trees ನೋಡಿ. ಮರ್ಲಯನ್ ಪಾರ್ಕ್ ನಿಧಾನಕ್ಕೆ ಹೋಗುತ್ತೆ ಈಗ.
ಈ ಮ್ಯಾಡಮ್ ಟುಸಾಟ್ಸಲ್ಲಿ ಒನ್ ಆಫ್ the highlights ಅಂತ ಅಂದರೆ ಈ ಪರ್ಟಿಕ್ಯುಲರ್ ಬೋಟ್ ರೈಡು ತುಂಬ ಎಂಜಾಯಬಲ್ ಆಗಿತ್ತು. ಯಾಕಂದರೆ ನೋಡಿ ಎಷ್ಟು ಚೆನ್ನಾಗಿ ಆರ್ಟಿಫಿಷಿಯಲಿ ಕ್ರಿಯೇಟ್ ಮಾಡಿದ್ದಾರೆ. ಸೂಪರ್ ಟ್ರೀಸ್ ತೋರಿಸ್ತಾರೆ, ಆಮೇಲೆ ಇದು ಮರೀನಾ ಬೇ ಸ್ಯಾಂಡ್ಸ್, ಪ್ರತಿ ಸಿಟಿಲಿರೋ ಚೈನಾ ಟೌನ್ ಆಗಲಿ ಆ ಥರ ಸಿಟಿಲಿರೋ ಎಲ್ಲ ಪ್ಲೇಸಸ್ಗಳನ್ನ ಒಂಥರ ಆರ್ಟಿಫಿಷಿಯಲ್ ಆಗಿ ಕ್ರಿಯೇಟ್ ಮಾಡಿ ತುಂಬ ಚೆನ್ನಾಗಿ ಇದರಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಜೊತೆಗೆ ಒಳ್ಳೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಒಳ್ಳೆ ಎಂಜಾಯಬಲ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಈ boat ride.
F one race
ಆಯ್ತು ತಿಂಡಿ. ಟೈಮು
ಒಂದೂವರೆ
ಒಂದೂವರೆ. ಅಲ್ಲಿ
ಅಲ್ಲಿ ಬೆಳಿಗ್ಗೆ ಆಗಿರುತ್ತೆ, ಇನ್ನ ಹನ್ನೊಂದು. ಹಾ ಹನ್ನೊಂದು ಗಂಟೆ ಆಗಿರುತ್ತೆ ಅಲ್ಲಿಂದ.
ನೋಡಿ ಚೈನಾ ಟೌನ್.
ನೋಡಿ ಎಷ್ಟು ಚೆನ್ನಾಗಿದೆ ಬೋಟ್ ರೈಡ್ ಅಲ್ಲಿ ಇವೆಲ್ಲ ನೋಡಿ ಫೀಚರ್ಸ್ ನೋಡಿ, ಎಲ್ಲ ಬ್ಯೂಟಿಫುಲ್ ಆಗಿ ಡೆಕೋರೇಟ್ ಮಾಡಿ ಎಲ್ಲ ಮಾಡಿದ್ದಾರೆ.
ಹಾ, ಯಾವ್ದೋ ಒಂದು ಸಣ್ಣ ಬೋಟು ಒಳಗಡೆ ಇರ್ತದೆ.
ಸೆಂಟೋಸಾ ಐಲ್ಯಾಂಡ್ ಹೋಗಿದಾರೆ ಕೇಳೋರು
ಲಿಟಲ್ ಇಂಡಿಯಾ ಇದು, ಲಿಟಲ್ ಇಂಡಿಯಾ.
ನೋಡಿ, ಲಿಟಲ್ ಇಂಡಿಯಾ ಇದು.
ಹಾ, ಚೆನ್ನಾಗಿತ್ತು ನೋಡಿ.
ಈ ಸೆಂಟೋಸಾ ಐಲ್ಯಾಂಡಲ್ಲಿ ನಿಮಗೆ ಒಂದೊಂದು ಅಟ್ರಾಕ್ಷನ್ನ ನೀವು ಕವರ್ ಮಾಡಬೇಕು ಅಂತಂದರೆ ನಿಯರ್ಲಿ ಟೂ ಅವರ್ಸ್ ಆದರೂ ಮಿನಿಮಮ್ ಬೇಕಾಗುತ್ತೆ. ಸೊ ಈ ಕಡೆ ನೀವು ಮ್ಯಾಡಮ್ ಟುಸಾಟ್ಸ್ ಬದಲು ಬೇರೆ ಕಡೆ ಹೋಗ್ತೀನಿ ಅಂತಂದರೆ ನೀವು ಸಿ ಅಕ್ವೇರಿಯಂ ಸೈಡ್ ಹೋಗ್ಬೋದು, ಅಡ್ವೆಂಚರ್ ಕೋ ಪಾರ್ಕು. ಯೂನಿವರ್ಸಲ್ ಸ್ಟುಡಿಯೋಸ್ ನಿಮ್ಮ ಹತ್ರ ನೀವು ಅಟ್ಲೀಸ್ಟ್ ಒಂದು ಹಾಫ್ ಡೇ ಅಂದರೆ ಮಾರ್ನಿಂಗ್ ಟು ಈವ್ನಿಂಗ್, ಅದು ಸಿಕ್ಸ್ ಓ ಕ್ಲಾಕು ಏನೋ ಕ್ಲೋಸ್ ಆಗಿಬಿಡುತ್ತೆ ಅನಿಸುತ್ತೆ ಯೂನಿವರ್ಸಲ್ ಸ್ಟುಡಿಯೋಸು. ಸೊ ಹಾಗಾಗಿ ನೀವು second half of the day ನೀವು ಬೇಕಾದರೆ ವಿಂಗ್ಸ್ ಆಫ್ ಟೈಮ್ ನೋಡ್ಕೋಬೋದು.
ಅಥವಾ ಈ ಪರ್ಟಿಕ್ಯುಲರ್ ಡೇ ಬೇರೆ ಡೇಯಲ್ಲಿ ನೀವು ಬಂದಿರ್ತೀರಲ್ಲ, ಆವಾಗಲಾದರೂ ನೋಡ್ಕೋಬೋದು. ಹೀಗಾಗಿ ಒಂದೊಂದು ಪರ್ಟಿಕ್ಯುಲರ್ ಅಟ್ರಾಕ್ಷನ್ಗೂ ಈಗ ಬೀಚ್ಗೆ ಹೋಗೋಕ್ಕೂ ಒಂದು ಟೂ ಅವರ್ಸ್ ಬೇಕು. ಸೊ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ನೀವು ಯಾವ ಪರ್ಟಿಕ್ಯುಲರ್ ಅಟ್ರಾಕ್ಷನ್ ನೋಡ್ತೀರಾ ಅಂತ ಮುಂಚೆನೇ ಡಿಸೈಡ್ ಮಾಡಿ ಕ್ಲೂಕ್ ಆ್ಯಪಲ್ಲಿ ನೀವು ಬುಕ್ ಮಾಡಿಕೊಂಡು ಆಮೇಲೆ ಬಂದರೆ ತುಂಬ ನೀವು ವೆಲ್ ಪ್ಲ್ಯಾಂಡ್ ಆಗಿ ಕನ್ವೀನಿಯೆಂಟ್ ಆಗಿ.
ಸೊ ನೋಡಿ, ನಮಸ್ಕಾರ ಮಿತ್ರ. ಇಲ್ಲಿಗ ಎಲ್ಲ ಪಾಲಿಟಿಷಿಯನ್ಸ್ ಇದ್ದಾರೆ, ಫೇಮಸ್ ಪಾಲಿಟಿಷಿಯನ್ಸ್ ಮತ್ತೆ ಫ್ರೀಡಮ್ ಫೈಟರ್ಸ್. ಇಲ್ಲಿ ಗಾಂಧೀಜಿ ಇದ್ದಾರೆ. ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಪ್ರಿನ್ಸೆಸ್ ನೋಡಿ, ಇಲ್ಲಿ ಮೋದಿಜಿ ಅವರಿದ್ದಾರೆ. ಇಲ್ಲಿ ಮೋದಿಜಿ ಅವರು, ನಮಸ್ತೆ ಮೋದಿಜಿ. ಬನ್ನಿ ನೋಡೋಣ ಮೋದಿಜಿ ಅವ್ರ ಜೊತೆ.
ಈ ಪರ್ಟಿಕ್ಯುಲರ್ ಸೆಕ್ಷನ್ನಲ್ಲಿ ನೋಡಿ ನಿಮ್ಗೆ ಕಾಣಿಸುತ್ತೆ ಮಡೋನಾ, ಆಮೇಲೆ ಎಲ್ಲ pop stars, K pop artist, Elvis Presley, ಆಮೇಲೆ ಇಲ್ಲಿ ಮುಂದೆ ಹೋದರೆ ಮೈಕಲ್ ಜಾಕ್ಸನ್ ಇದ್ದಾರೆ, ಆಮೇಲೆ ಕೇಟಿ ಪೆರಿ, ಬಾಲಿವುಡ್ ಸ್ಟಾರ್ಸ್ ಇದ್ದಾರೆ, ಇವೆಲ್ಲ ಕೆ ಪಾಪ್ ಆರ್ಟಿಸ್ಟ್ಗಳು, ಮೈಕಲ್ ಜಾಕ್ಸನ್ ಇದು ನೋಡಿ. ಸೊ ಒಳ್ಳೆ ವೈಬ್ ಇದೆ ಮಾತ್ರ. ಇವ್ರು ಯಾರು, ಬಿಯಾನ್ಸೆ ಇರಬೇಕು, ಬಿಯಾನ್ಸೆ. ಆಮೇಲೆ ಅದು ಅದೇ ಎಲ್ವಿಸ್ ಪ್ರೆಸ್ಲಿ ಆ ಕಡೆ ಇರೋನು, ಈ ಕಡೆ ಇದ್ದಿದ್ದು ನನ್ನ ಹೆಸರು ಗೊತ್ತಿಲ್ಲ. ಸೊ ಒಳ್ಳೆ ಫೋಟೋಸ್ ತೆಗಿಯೋಕ್ಕೆ ಮಾತ್ರ ಸಖತ್ತಾಗಿದೆ ಎಲ್ಲ. ಶಾಹಿದ್ ಕಪೂರ್ ಅಂದರೆ ಇಲ್ಲೆಲ್ಲ ಫೋಟೋಸ್ ತೆಗಿಯೋಕ್ಕೆ ಅಂತಲೇ ಎಲ್ಲ ಮಾಡಿರೋದು ನೋಡಿ, ರಣವೀರ್ ಸಿಂಗು. ಸೊ ಇಲ್ಲಿ ಕೆಲವು ಕಡೆ ಅಲ್ಲಿ ಫೋಟೋ ಕ್ಲಿಕ್ ಮಾಡಿದ ಮೇಲೆ ಆಮೇಲೆ ನಿಮಗೆ ಅವರು ಒಂದು ಡಿಜಿಟಲ್ ಇದು ಕೊಡ್ತಾರೆ, ಏನೋ ಒಂದು ಕ್ಯೂ ಆರ್ ಕೋಡ್. ಸೊ ಅದನ್ನು ಯೂಸ್ ಮಾಡಿಕೊಂಡು ಅವ್ರು ಫುಲ್ ಎಡಿಟ್ ಮಾಡಿ, ಬೇರೆ ರೀತಿ ಎಡಿಟ್ ಮಾಡಿ ನಿಮಗೆ ಅದನ್ನು ಡೌನ್ಲೋಡ್ ಮಾಡೋಕ್ಕೆ ಫ್ರೀಯಾಗಿ ಕೊಡ್ತಾರೆ. ಅಂದರೆ ಅದು ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿರುತ್ತೆ ಅನ್ನಿ. ಸೊ ಕ್ಲೂಕ್ ಆ್ಯಪಿಂದನೇ ಮುಂಚೆನೇ ಇಲ್ಲೇ ಇನ್ನೇನು ಎಂಟ್ರ್ ಆಗೋಕ್ಕಿಂತ ಮುಂಚೆನೇ ನಾನು ಬುಕ್ ಮಾಡಿ ಇಂಡಿಯನ್ ರುಪೀಸಲ್ಲೇ ಅದು ಕ್ರೆಡಿಟ್ ಕಾರ್ಡಿಂದ ಡಿಡಕ್ಟ್ ಆಗಿ ಆ್ಯಕ್ಚುಲಿ ಪೇ ಮಾಡಿದ್ದು.
ನೋಡಿ, ಇಲ್ಲಿ ಶಾರುಖ್ ಖಾನ್ ಇದ್ದಾರೆ. ಶಾರುಖ್ ಖಾನ್ ಶಾರುಖ್ ಖಾನ್ ಮತ್ತೆ ಕಾಜೋಲ್ನ ಒಂದ್ ಕಡೆ ಇಟ್ಟಿದ್ದಾರೆ ನೋಡಿ, ಡಿ ಡಿ ಎಲ್ ಜೋಡಿ. ಸೊ ನೋಡಿ ಇಲ್ಲಿ ಕಾಜೋಲ್ ಕಾಜೋಲ್ ಆಮೇಲೆ ಇಲ್ಲಿ ನೋಡಿ ರಣಬೀರ್ ಕಪೂರ್ ಇದ್ದಾರೆ.
ಸೊ ಸಿಂಗಾಪುರ್ ಟ್ರಿಪ್ ನೀವು ಪ್ಲ್ಯಾನ್ ಮಾಡುವಾಗ ಕ್ಲೂಕ್ ಆ್ಯಪ್ ಮತ್ತು ಹೆಡ್ಔಟ್ ಅಂತ ಎರಡು ಮೊಬೈಲ್ ಆ್ಯಪ್ಗಳಿದ್ದಾವೆ. ಸೊ ತುಂಬ ಇಂಪಾರ್ಟೆಂಟ್ ಆ್ಯಕ್ಚುಲಿ ಈ ಎರಡು ಮೊಬೈಲ್ ಆ್ಯಪ್ಗಳಿಂದ. ಮೇನ್ಲಿ ನೀವು ಕ್ಲೂಕ್ ಆ್ಯಪಲ್ಲಿ ನೀವು ನೋಡಿದಾಗ ಸುಮಾರು ಡಿಸ್ಕೌಂಟ್ಗಳು ಇರುತ್ತೆ ಕೆಲವು ಅಟ್ರಾಕ್ಷನ್ಸ್ಗಳಿಗೆ, ಮತ್ತು ಸುಮಾರು ಎಲ್ಲ ಬೇಕಾಗಿರೋ ಎಲ್ಲ ಅಟ್ರಾಕ್ಷನ್ಸು, ಎಸ್ಪೆಷಲಿ ಸೆಂಟರ್ಸಲ್ಲಿರೋ ಅಟ್ರಾಕ್ಷನ್ಸ್ನೆಲ್ಲ ನೀವು ಯಾವ ಟೈಮ್ಗೆ ಏನು ಹೋಗ್ತೀವಿ, ಎಲ್ಲಿ ಹೋಗ್ತೀವಿ ಅನ್ನೋದನ್ನು ನೀವು ಫ್ಲೆಕ್ಸಿಬಲಾಗಿ ಡಿಸೈಡ್ ಮಾಡ್ಕೋಬೋದು. ಹೆಂಗೆ ಅಂದರೆ ಒಂದು three attraction pass, four attraction pass, two attraction pass ಕೂಡ ಸಿಗುತ್ತೆ. ಸೊ ಈ ಅಟ್ರಾಕ್ಷನ್ ಪಾಸ್ಗಳನ್ನ ನೀವು ಬೈ ಮಾಡ್ಬೋದು. ಇದು ಒಟ್ಟಿಗೆ ನಾಲ್ಕು ಅಟ್ರಾಕ್ಷನ್ ಅಂತ ತೊಗೋಬೋದು. ಆಮೇಲೆ ನೀವು ಯಾವ ಪರ್ಟಿಕ್ಯುಲರ್ ಟೈಮಲ್ಲಿ ನೀವು ಅದನ್ನು ವಿಸಿಟ್ ಮಾಡ್ತೀರೋ ಆವಾಗ ಮಾತ್ರ ಅದನ್ನು ಆ್ಯಕ್ಟಿವೇಟ್ ಮಾಡಿಕೊಂಡು ಯುಟಿಲೈಸ್ ಮಾಡ್ಕೋಬೋದು. ಸೊ ಎಷ್ಟು ವಂಡರ್ಫುಲ್ಲಾಗಿ ಅವರು ಪ್ಯಾಕೇಜ್ನ ಕ್ರಿಯೇಟ್ ಮಾಡಿದ್ದಾರೆ ನೋಡಿ. ಸೊ ಒಂದು ಪರ್ಟಿಕ್ಯುಲರ್ ಫಿಕ್ಸ್ ಡೇಟ್ ಟಿಕೆಟ್ ಇರೋದಿಲ್ಲ. ಸೊ ನಿಮ್ಗೆ ಯಾವಾಗ ಬೇಕೋ ಆವಾಗ ಆ್ಯಕ್ಟಿವೇಟ್ ಮಾಡ್ಕೋಬೋದು. ಆದರೆ ಕೆಲವು ಮಾತ್ರ ಈಗ for example Singh Universal Studios, so Universal ಸ್ಟುಡಿಯೋಸ್ಗೆ ನೀವು ಫಿಕ್ಸ್ಡ್ ಡೇಟ್ ಟಿಕೆಟ್ ತೊಗೋಬೇಕಾತಂದರೆ it is valid for only that particular day ಅದು ಬುಕ್ಕಿಂಗ್ ಮಾಡುವಾಗ. ಸೊ ಈ ರೀತಿ ನೀವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಹೋದರೆ ತುಂಬ ಚೆನ್ನಾಗಿ ನಿಮಗೆ ಓವರಾಲ್ ಅಲ್ಲಿ ಸ್ಮೂತ್ ಎಕ್ಸ್ಪೀರಿಯನ್ಸ್ ಇರುತ್ತೆ ಓಡಾಡೋದಕ್ಕೆ. ಸೊ ನೀವು ಇಲ್ಲಿ ಊಟ ಮಾಡೋದಕ್ಕೆ ಅಂದರೆ ಲಂಚ್ಗೆ ನೀವು ಸುಮಾರು ಆಪ್ಷನ್ಸ್ ಇದೆ ಇಲ್ಲಿ. ಇಂಡಿಯನ್ ಫುಡ್ ಬೇಕು ಅಂತಂದರೆ ಕೈಲಾಶ್ ಪರ್ಬತ್ ಇದೆ. ಸೊ ಒಂದು ದಹಿ ಪುರಿಗೆ ಒಂದು ಏಯ್ಟ್ ಡಾಲರ್ಸು ಆ ಥರ ಎಲ್ಲ ಇರುತ್ತೆ. ಒನ್ ಡಾಲರ್ ಅರವತ್ತೈದು ರೂಪಾಯಿ. ಸೊ ನಿಮ್ಗೆ ಗೊತ್ತು, ಲೆಕ್ಕ ಹಾಕ್ಕೊಳ್ಳಿ. ಸೊ ಏಳ್ನೂರು ಎಂಟುನೂರು ರೂಪಾಯಿಗೆ ಒಂದು ದಹಿ ಪುರಿ. ಸೊ ಈ ರೀತಿ ಪೊಂಗಲ್ಲು ನಾವು ತೊಗೊಂಡಿದ್ದು pongal actually. So eight dollars ten dollars ಆ ಥರ ಇರುತ್ತೆ. ಒಟ್ಟಿನಲ್ಲಿ ಫುಡೆಲ್ಲ ಸ್ವಲ್ಪ ಓವರಾಲ್ ಎಲ್ಲ ಕಡೆ ಸಿಂಗಾಪುರಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವೆ. ಅದಕ್ಕಾಗಿ ನೀವು ಸೆವೆನ್ ಇಲೆವೆನ್ ಅಂತ ಒಂದಿದೆ. ಸೊ ಅದು ಸೂಪರ್ ಮಾರ್ಕೆಟ್ ನಿಮಗೆ ಗೊತ್ತೇ ಇದೆ, ಥಾಯ್ಲ್ಯಾಂಡು, ಸಿಂಗಾಪುರ್, ಮಲೇಷ್ಯಾಲೆಲ್ಲ ತುಂಬ ಪಾಪ್ಯುಲರ್ ಜಾಯಿಂಟ್ ಅದು, ಅಂದರೆ ಸೂಪರ್ ಮಾರ್ಕೆಟ್ ಚೈನ್ ಅದು. ಸೊ ಅಲ್ಲಿ ಆ್ಯಕ್ಚುಲಿ ನಿಮಗೆ ರೆಡಿ ಟು ಈಟ್ ಫುಡ್ಡು ಮತ್ತು ಇಂಡಿಯನ್ ಫುಡ್ ಮತ್ತು ಸ್ಯಾಂಡ್ವಿಚಸ್, ಆಮೇಲೆ ಬೇರೆ ಬೇರೆ ರೀತಿ ರೆಡಿ ಟು ಈಟ್ ಫುಡ್ಗಳೆಲ್ಲ ನೀವು ಸುಮ್ಮನೆ ಹೀಟ್ ಮಾಡಿ ಅವರೇ ಮೈಕ್ರೋ ಓವೆನೆಲ್ಲ ಅಲ್ಲೇ ಇಟ್ಟಿರ್ತಾರೆ. ಸೊ ಅಲ್ಲೇ ಹೀಟ್ ಮಾಡಿಕೊಂಡು ಮ್ಯಾಗಿ ಆಗಲಿ, ರಾಮೆನ್ ರಾಮೆನ್ ನೂಡಲ್ಸು ಇಂಥವೆಲ್ಲ. ಸೊ ಅದು ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಲ್ಲಿ ನೀವು ಊಟ ಮಾಡಿದ್ರೆ. ಸೊ ಈ ವಿಡಿಯೋ ಲೆಂತ್ ತುಂಬ ಉದ್ದ ಆಯಿತು, ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಡೇ ತ್ರೀ ನಾವು ಉಳಿದ ಭಾಗನ ಕಂಟಿನ್ಯೂ ಮಾಡೋಣ. ಸಿಗ್ತೀನಿ ನಿಮಗೆ ಇನ್ನೊಂದು ವ್ಲಾಗ್ನಲ್ಲಿ. ಬಾಯ್.